ಬಾಲಕಿ ಮೇಲೆ ಬೀದಿ ನಾಯಿಗಳು ಡೆಡ್ಲಿ ಅಟ್ಯಾಕ್ ಮಾಡಿರೋದ್ರಿಂದ ಬಾಲಕಿಗೆ ಗಂಭೀರ ಗಾಯಗಳಾದ ಘಟನೆ ಗದಗ ನಗರದ ಹೊಸ ಬಸ್ ನಿಲ್ದಾಣದ ಹಿಂಭಾಗದ ಬಡಾವಣೆಯಲ್ಲಿ ನಡೆದಿದೆ. ಬೀದಿ ನಾಯಿಗಳ ದಾಳಿಗೆ ಏಳು ವರ್ಷದ ಬಾಲಕಿ ವಿಲವಿಲ ಅಂತ ಒದ್ದಾಡಿದ ಅಮಾನುಷ ಘಟನೆ ಬೆಳಕಿಗೆ ಬಂದಿದೆ. ಏಳು ವರ್ಷದ ಶ್ರೇಯಾ ನೆಗಳೂರ್ ನಾಯಿ ದಾಳಿಗೆ ಒಳಗಾದ ಬಾಲಕಿ ಎಂದು ಹೇಳಲಾಗ್ತಾ ಇದೆ. ಶಾಲೆಯಿಂದ ಆಟೋ ರಿಕ್ಷಾದಲ್ಲಿ ಬಂದಿದ್ದ ಶ್ರೇಯಾ ರಿಕ್ಷಾದಿಂದ ಇಳಿದು ಮನೆ ಕಡೆಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಸುಮಾರು ಆರರಿಂದ ಏಳು ಬೀದಿ ನಾಯಿಗಳ ಏಕಾಏಕಿ ದಾಳಿ ನಡೆಸಿವೆ. ಹೀಗಾಗಿ ನಾಯಿಗಳ ದಾಳಿಗೆ ಬಾಲಕಿ ತೀವ್ರ ಗಾಯಗೊಂಡಿದ್ದಾಳೆ. ತಲೆ, ಕಣ್ಣು, ಮುಖ ಹಾಗೂ ಕೈಕಾಲುಗಳ ಮೇಲೆ ಗಂಭೀರ ಗಾಯಗಳಾಗಿವೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬಾಲಕಿಯನ್ನ ಹುಬ್ಬಳ್ಳಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ದುರ್ಘಟನೆಗೆ ರಿಕ್ಷಾ ಚಾಲಕನ ನಿರ್ಲಕ್ಷ್ಯವೂ ಸಹ ಕಾರಣವಾಗಿರಬಹುದು ಎನ್ನಲಾಗ್ತಿದೆ. ಈ ಪ್ರಕರಣ ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ಗದಗ ನಗರಸಭೆ ಆಯುಕ್ತರು ಪ್ರತಿಕ್ರಿಯಿಸಿ, ಪುಟ್ಟ ಬಾಲಕಿ ಮೇಲೆ ಬೀದಿ ನಾಯಿ ಅಟ್ಯಾಕ್ ಮಾಡಿದ್ದು ನಗರಸಭೆ ಗಮನಕ್ಕೆ ಬಂದಿದೆ. ಪಶುವೈದ್ಯಕೀಯ ಹಾಗೂ ನಗರಸಭೆ ಜಂಟಿಯಾಗಿ ಬೀದಿ ನಾಯಿಗಳ ಶಸ್ತ್ರಚಿಕಿತ್ಸೆಗೆ ಈಗಾಗಲೇ ಮುಂದಾಗಿದ್ದೇವೆ. ಬರುವ ದಿನಗಳಲ್ಲಿ ಬೀದಿ ನಾಯಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡುವ ಕಾರ್ಯಾಚರಣೆ ಹಮ್ಮಿಕೊಳ್ಳುತ್ತೇವೆ ಅಂತಿದ್ದಾರೆ. ಇನ್ನು ಸಾಮಾನ್ಯ ಜನರಿಗೆ ಸಾಕಿದ ನಾಯಿಗಳಿಗೆ ಬೆಲ್ಟ್ ಹಾಕಿ ತಮ್ಮ ಸುಪರ್ದಿಯಲ್ಲಿ ಇಟ್ಟುಕೊಳ್ಳಬೇಕು ಅಂತ ಕರೆ ನೀಡುತ್ತಿದ್ದಾರೆ.
ಬೀದಿ ನಾಯಿಗಳ ಹಾವಳಿಯು ಒಂದು ಪುಟ್ಟ ಬಾಲಿಕೆಯ ಮೇಲೆ ಅತಿಕ್ರಮಣ ಮಾಡಿದ್ದು ನಗರಸಭೆಯ ಗಮನಕ್ಕೆ ಬಂದಿದೆ. ಆ ನಾಯಿಗಳ ಹಾವಳಿಯನ್ನು ತಡೆಗಟ್ಟುವ ಕುರಿತು ಎ ಬಿ ಸಿ ನಿಯಮದಂತೆ ಈಗಾಗಲೇ ನಗರಸಭೆಯಿಂದ ನಾಯಿಗಳಿಗೆ ಸ್ಟೆರಿಲೈಸೇಷನ್ ಪಶುವೈದ್ಯಕೀಯ ಇಲಾಖೆ ಮತ್ತು ನಗರಸಭೆ ಜಂಟಿಯಾಗಿ ಕಾರ್ಯಾಚರಣೆಯನ್ನು ಕೂಡ ಈಗಾಗಲೇ ಮಾಡಿದೆ. ಈ ನೆಕ್ಸ್ಟ್ ಒಂದು ವಾರದೊಳಗಾಗಿ ಮತ್ತೆ ನಾಯಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡುವಂತಹ ಒಂದು ಕಾರ್ಯಾಚರಣೆಯನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಜೊತೆಗೆ ಸಾರ್ವಜನಿಕರು ಆ ಬೀದಿ ನಾಯಿಗಳಿಗೆ ಆಹಾರ ಕೊಡುವುದರಲ್ಲಿ ಸ್ವಲ್ಪ ಮಿತವಾಗಿ, ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ ಆಗದೇ ಇರುವ ಹಾಗೆ ತಾವು ಕೂಡ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗಿದೆ. ಮತ್ತು ಮಾಲೀಕರು ಸಾಕಿದ ನಾಯಿಗಳಿದ್ದಲ್ಲಿ ಅವುಗಳಿಗೆ ಕೊರಳಿಗೆ ಪಟ್ಟೆಯನ್ನು ಹಾಕಿ ಅವನ್ನ ತಮ್ಮ ಸುಪರ್ದಿಯಲ್ಲಿಯೇ ಒಂದು ಜೋಪಾನ ಮಾಡುವಂಥ ಕಾರ್ಯವನ್ನು ಸಾರ್ವಜನಿಕರು ಕೂಡ ಕೈ ಜೋಡಿಸಬೇಕಾಗಿದೆ ನಮ್ಮ ಜೊತೆಗೆ. ಕಾರಣ, ಈ ನಾಯಿಗಳ ಸ್ಟೆರಿಲೈಸೇಷನ್ ಮಾಡುವಂತಹ, ಬೀದಿ ನಾಯಿಗಳಿಗೆ ಸ್ಟೆರಿಲೈಸೇಷನ್ ಮಾಡುವಂತಹ ಕಾರ್ಯವನ್ನು ಶೀಘ್ರದಲ್ಲಿಯೇ ನಗರಸಭೆ ಇನ್ನೊಂದು ಎರಡು ಅಥವಾ ಮೂರು ದಿವಸದಲ್ಲಿ ನಾವು ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಎಲ್ಲ ಚಿಕನ್ ಸೆಂಟರ್ಗಳಿಗೂ ಒಂದು ಡೈರೆಕ್ಷನ್ಸ್ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ ಸರ್. ಅವರಿಗೆ ಯಾವುದೇ ಚಿಕನ್ ವೇಸ್ಟು, ಮಟನ್ ವೇಸ್ಟು, ಮಾಂಸ ವೇಸ್ಟನ್ನು ಕೊಡದೇನೆ ನಮ್ಮದೇ ಆದಂಥ ಒಂದು ಏಜೆನ್ಸಿ ಇದೆ, ಆ ಏಜೆನ್ಸಿಯವ್ರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ನೇರವಾಗಿ ಕೊಡಲಿಕ್ಕೆ ಎಲ್ಲರಿಗೂ ಒಂದು ಸೂಚನೆಯನ್ನು ಕೂಡ ಈಗಾಗಲೇ ಮೊನ್ನೆನೂ ಕೊಟ್ಟು ಬಂದಿದ್ದೀವಿ, ಜವಳಗಲ್ಲಿ ಮುಂತಾದ ಕಡೆ ತಿರುಗಾಡಿ ನಾವು ಮತ್ತು ಇನ್ನೊಮ್ಮೆ ಅವರಿಗೆಲ್ಲ ಸೂಚನೆಯನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
Rise of news, Gadag.